ಎಲ್ಲರೂ ಎಲ್ಲ ಮಾತಾಡಿದ್ದಾರೆ ಯಾಕಂದ್ರೆ ಪಾಪ ಯಾರಾದ್ರೂ ಪ್ರಶ್ನೆ ಕೇಳಬೇಕು ಅಂದ್ರೆ ಕೇಳ್ಬೋದಾದರೆ ನಾನು ಎರಡೇ ಮಾತನ್ನು ಮುಗಿಸ್ಬಿಡ್ತೀನಿ ಈಗ ಇಷ್ಟು ಜನ ಎಲ್ಲ ಮಾತಾಡಿದ್ರು ಖಂಡಿತ ಯಾರೋ ಆ್ಯಕ್ಚುಲಿ ಯಾರೋ ಮೆತ್ಸಕ್ಕೋ ಹೊಗಳಕ್ಕೋ ಅದಲ್ಲ ಎಲ್ಲರೂ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ತಮ್ಮ ತಮ್ಮ ಒಳಗಡೆ ಏನೇನೆ ಉಸಿಟ್ಟುಕೊಂಡಿಬೋ ಯಾಕಂದ್ರೆ ಈಗ ಅವಾಗಲೇ ಶ್ರುತಿಮಾ ಹೇಳ್ತಾ ಸ್ಪೇಸ್ ಅಂತ ಹೇಳಿ ಹೌದು ಈಗ ಎಷ್ಟು ಚೆನ್ನಾಗಿ ಬಂದಿದ್ದರು ಅವ್ರವ್ರದ್ದೇ ಇದೆ ಅದಕ್ಕೂ ಸ್ವಲ್ಪ ಕೆಲವು ಸೀಟ್ಗಳಿದೆ ಸೊ ಸ್ಪೇಸ್ ಬಿಟ್ಟೇ ಇರ್ತೀವಲ್ಲ ಒಂದು ಸೀನ್ ಹೋಗಿಟ್ಟ ತಕ್ಷಣ ಇದ್ರಲ್ಲಿ ಲಭ್ಯ ನಿಮ್ಮದೇ ಇರೋದಂದ್ರೆ ಔಟ್ ಎಲ್ಲ ಕಿತ್ತು ನಾನು ಹೇಳೋಕ್ಕಾಗಲ್ಲ ನನ್ನ ಬಾಯಲ್ಲಿ ರಸಮವಾಗಿರುತ್ತೆ ಅವ್ರು ಮಾಡಿದ್ರೇ ಚೆನ್ನಾಗಿರುತ್ತೆ ಸೊ ಹಾಗೇ ಒಂದು ಟೀಮ್ ವರ್ಕ್ ಅಂತ ಹೇಳೋದಿದ್ದಾನ ಆಮೇಲೆ ಈ ಸಿನಿಮಾಗೆ ಕ್ಯಾಪ್ಟನ್ ಆ್ಯಕ್ಚುಲಿ ನಮ್ಮ ತಾತ ರಾಕ್ ಲೈನ್ ಅವರು ಅವ್ರ ಪ್ರೊಡಕ್ಷನಲ್ಲಿ ಎರಡನೇ ಸಿನಿಮಾ ಯಾಕೆ ಅಂತಂದರೆ ಸ್ಟೇಟ್ ಸಬ್ಜೆಕ್ಟ್ ಉಪ್ಸೋದೇ ತುಂಬ ಕಷ್ಟ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ಆತನಗಿರೋ ಒಂದು ಪ್ಯಾಷನ್ ಅವರಲ್ಲಿ ಆ ಸಿನಿಮಾಗಿರೋ ಪ್ಯಾಷನ್ ಆಗಲಿ ಇನ್ನೊಂದಾಗಲಿ ಯಾಕಂದರೆ ನಾವು ಪ್ರಿವಿಯಸ್ ನಾವು ಯೋಧ ಮಾಡಿದ್ದು ಕೂಡ ಒಂದು ರೀಮೇಕ್ ಇದೆ ಅವಾಗ ಆವಾಗ ಯಾರು ಕೂತ್ಕೊಳ್ತಾರಿದ್ದು ಕೆಲ ಹಂಗೆಲ್ಲ ಆಗಲ್ಲ ಹೇಗೆ ಅಂತೇಳಿ ಯಾವಾಗ ತರುಣ್ ಇದನ್ನ ಲಾಕ್ಡೌನಲ್ಲಿ ಈ ಸಿನಿಮಾ ಕತೆ ಬಂದು ಹೇಳಿದಾಗ ಯಾರು ಮಾಡೋದು ಏನು ಮಾಡೋದು ಇನ್ಯಾರಿಗೋ ಮಾಡೋದಿದ್ದ ತಡಿ ಆಕ್ಚುಲಿ ನಮ್ಮ ತಾತನ್ ಡೇಟ್ಸ್ ಐತಪ್ಪ ತಾತನ ಗುಪ್ಸು ಹೋಗಿ ನೋಡು ಯಾಕಂದ್ರೆ ತಾತ ಒಪ್ಪ ಡೌಟ್ ಇರುತ್ತೆ ಆದ್ರೂ ಕೂಡ ಟ್ರೈ ಮಾಡು ಅಂತ ಹೇಳಿದ್ವಿ ಒಂದೇ ಸಿಟಿಗೆ ಕೂತಿದ್ದು ಅದು ಇದೊಂದು ಹೇಳ್ತೀನಿ ನಡೀಕೆ ಅಂದ್ರೆ ತರುಣ್ ಅದೊಂದು ಶಕ್ತಿ ಅಂತಾನೆ ಹೇಳ್ಬೋದು ನನ್ಗೆ ಒಂದೇ ಸಲಿದೆ ಸ್ಟಾರ್ಟ್ ಟು ಎಡ್ ಎಲ್ಲೋ ಇದೊಂದು ಲೈನ್ ಇದೆ ಈ ತರ ಅನ್ಕೊಂಡಿದೀನಿ ಹಂಗೇನಿಲ್ಲ ಈ ತರ ಇದ ನೋಡ್ರಿ ಹಿಂಗ್ ಹಾಕೊಂಡು ಹೋಗ್ತಾ ಇದೀನಿ ಹಿಂಗ ಹಿಂಗೆ ಹೋಗುತ್ತೆ ಗ್ರಾಫ್ ಸರಿ ಚೆನ್ನ ಏನು ಒಂದೂವರೆ ಗಂಟೆನ ಒನ್ ಆ್ಯಂಡ್ ಹಾಫ್ ಹಾರ್ಸ್ ಟೂ ಅವರ್ಸ್ ಮ್ಯಾಕ್ಸಿಮಮ್ ಆಮೇಲೆ ಅದ್ರಲ್ಲಿ ಕರೆಕ್ಷನ್ ಹೇಳೋಕ್ಕೆ ಬರಲಿಲ್ಲ ನನಗೆ ಇಲ್ಲ ಇದು ಯಾಕೋ ಬೇಕು ಬೇಡ ನೋಡು ಏನೂ ಇಲ್ಲ ಏ ಚೆನ್ನಾಗಿದೆ ಅ ಮಾಡೋಣ ಸರಿ ಅದಾದ್ಮೇಲೆ ತಾತ ಕೂಡ ಆ್ಯಕ್ಚುಲಿ ಫೋನ್ ಮಾಡಿ ಏ ಮೊಮ್ಮ ಏನೇ ಆಗಿದ್ದು ಕತೆ ಅಂತ ಇಷ್ಟ ಆಯ್ತಾ ಅಂದರೆ ಏಯ್ ಇಷ್ಟ ಆಗಲ್ಲ ಓಕೆ ಅಂತ ಬಟ್ ತರುಣ್ ಒಂದು ಹೇಳಿ ಕಳಿಸೋದು ನೋಡಿ ತರುಣ್ ನನ್ನ ಸ್ಟೇಟ್ ಸಬ್ಜೆಕ್ಟ್ ನಾನು ಯಾರೂ ಒಪ್ಸೋಕ್ಕಾಗಲ್ಲ ನೀನು ಒಪ್ನೇ ಫಸ್ಟ್ ವ್ಯಕ್ತಿ ನಾನು ಒಂದು ಸ್ಟೇಟ್ ಸಬ್ಜೆಕ್ಟ್ ಒಪ್ಸಿದ್ದು ಅಂತೇಳಿ ಸೊ ಸಬ್ಜೆಕ್ಟ್ ಎಲ್ಲ ಇದಾಯಿತು ಆಮೇಲೆ ನಾವು ಒಂದು ಇದನ್ನು ನೋಡ್ತೀವಿ ನಾವು ಯೂಶಲಿ ರಶಿಸ್ತಾರೆ ಎಲ್ಲಾನು ಕೂತ್ಕೊಂಡು ಎಡಿಟ್ ಮಾಡಿ ತಾತ ಫಸ್ಟ್ ಟೈಮ್ ಎರಡನೇ ಬಂದನ್ನ ಎರಡನೇ ಸಿನಿಮಾದಲ್ಲಿರ್ಬೋದು ಯಾಕಂದ್ರೆ ಕುರುಕ್ಷೇತ್ರ ಆದ್ಮೇಲೆ ಬಂದು ಇರಲ್ಲೇ ತಪ್ಪು ನೋಮ್ಮ ಮಗನೇ ಅದು ಯಾಕೆ ತಾತ ಇಷ್ಟ ಆಯ್ತು ಆತ ಏನು ಹೇಳಿದ್ದೋ ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ಸಿನಿಮಾ ಐ ಆಮ್ ಡನ್ ಅಂತ ಓಕೆ ತಾತ ಸೊ ತರುಣ್ ಅದೊಂದು ಪವರ್ ಅದು ಯಾಕಂದ್ರೆ ಎಲ್ರಿಗೂ ಒಪ್ಸೋದಿದೆಯಲ್ಲ ಅಂತ ಸೊ ಈಗ ಕುಮಾರ್ ಗೋಯ್ ಸರ್ ಹೇಳಿದ್ರು ಆಗ್ಲೇ ಇದ್ರಲ್ಲಿ ಲಿಂಗಿಂಗ್ ಇದೆ ಅಂತ ಒಂದು ಬಾವನ್ ಕ್ಯಾರೆಕ್ಟ್ರು ನಾನು ಇವತ್ತು ಹೇಳ್ತಾ ಇದ್ದೆ ನನಗೆ ಭಾವ ಅಕ್ಕ ಅದನ್ನೇ ಈಗ ಶ್ರುತಿಮಾರ್ ಆಗ್ಲೇ ಮಾತಾಡ್ತಿದ್ದು ಸೊ ಸೀನಿಯರ್ ನೋಟದು ಅವ್ರ ಸಿನಿಮಾ ಚಿಕ್ಕ ಸಿನಿಮಾದಲ್ಲಿ ನಾನು ಆ್ಯಕ್ಚುಲಿ ಪ್ರಿನ್ಸಿ ಗೌರಿಶೇಖರ್ಗೆ ಅಷ್ಟೇಟ್ ಆಗಿ ನಾನು ಕೆಲಸ ಮಾಡ್ತಿದ್ದಾಗ ಅವಾಗಿಂದ ನಾನು ಅವ್ರ ಸೀನಿಯರ್ಗಳ ಜೊತೆ ನಾವು ನಿಂತ್ಕೊಳ್ಳೋದಿಲ್ಲ ಅವ್ರ ಭಕ್ತ ನಿಂತ್ಕೊಳ್ಳೋಕ್ಕೂ ನಮ್ಗೆ ಯೋಗ್ಯತೆ ಇರಲ್ಲ ಆದರೂ ಈ ಸಿನಿಮಾನ ಒಪ್ಕೊಂಡು ಅದನ್ನು ಅಚ್ಚುಕಟ್ಟಾಗಿ ಯಾಕಂದರೆ ಆ ಪಾತ್ರಕ್ಕೆ ಕೊಟ್ಟರೆ ಒಂದು ವ್ಯಾಲ್ಯೂ ಆಗಲಿ ಅದಕ್ಕೆ ಅವ್ರು ಮಾಡ್ಕೊಂಡಿರೋಂಥ ಪ್ರಿಪ್ರೇಷನ್ ಆಗಲಿ ಇದು ಅವರಾಗಲಿ ಶ್ರುತಿಮ ಆಗಲಿ ಯಾರು ಬರಬೇಕಾಗಿರ್ಲಿಲ್ಲ ಯಾಕಂದ್ರೆ ಅವರೆಲ್ಲ ಸೀನಿಯರ್ ಮೋಸ್ಟ್ ಒಂದ್ಸಲಿ ತರಡ ಎಲ್ಲರೂ ಕೂರಿಸ್ಕೊಂಡು ಈಗ ನಾವು ನಾಟಕದಲ್ಲಿ ಒಂದು ರಂತ್ರು ಅಂತ ಮಾಡ್ತಿದ್ವಿ ಮೊದಲು ಎಲ್ಲರೂ ಕೂತ್ಕೊಂಡು ಸ್ಕ್ರಿಪ್ಟ್ಗಳು ಓದಿ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ಗಳು ಓದಿ ಎಲ್ರಿಗೂ ಅರ್ಥ ಮಾಡಿಸೋಕೆ ಆ ಥರ ವರ್ಕ್ಶಾಪ್ಗೆ ಅವರೆಲ್ಲ ಬಂದಿದ್ದಾರೆ ಅಂದರೆ ಹಂಗಾರೆ ಸಿನಿಮಾ ಮೇಲೆ ಅವ್ರಿಗೆ ಎಷ್ಟು ಇದ್ದಿರ್ಬೋದು ಯಾಕಂದ್ರೆ ಅವ್ರು ಬರಂಗೆ ಇಲ್ಲ ಆ್ಯಕ್ಚುಲಿ ಶೃತಿಮಾ ಅಂತ ಹಿಂಗೆ ಅನ್ಬಿಡೋದು ಯಾಕಂದ್ರೆ ಅಷ್ಟು ಅವ್ರು ಮಾಡಿಬಿಟ್ಬಿಡಿದಾರೆ ಬಟ್ ಆದರೂ ಈ ಸಿನಿಮಾಗೆ ಬಂದರು ಅಂದಾಗ ಅದ್ರ ಮೇಲಿರೋ ಒಂದು ಪ್ರೀತಿ ಅಷ್ಟೇ ಆ ಸಿನಿಮಾ ಏನು ಹೇಳೋಕ ಹೊರಟಿದೆ ಅಂತ ಸೊ ಅವಿನಾಶ್ ಸರ್ ಆಗಿರ್ಬೋದು ಪದ್ಮಂತು ಆ್ಯಕ್ಚುಲಿ ದಾಸ ಆದ ಈ ಸಿನಿಮಾ ಅದೇನಿಲ್ಲ ಅವ್ರ ಪಾತ್ರ ಅದಿತ್ತು ಅಷ್ಟೇ ಆ ಪಾತ್ರಕ್ಕೆ ಅವ್ರ ಹೆಸರು ಬರೆದಿತ್ತು ಇದಕ್ಕೆಲ್ಲ ನಾವು ಹೇಳಿದ್ರೆ ನಿಮಿತ್ತ ಸುಮ್ಮನೆ ಆಗ್ಬೋದು ಅಷ್ಟೇ ಇವ್ರು ಹೇಳ್ಬೋದು ಅವರು ದಾನೆ ತಾನೆ ಪೀಲಿಕ್ಕೆ ಒಲೆ ಕೆನ ಬಂದಂಗೆ ಆ ಪಾತ್ರಕ್ಕೆ ಇವ್ರುಗಳು ಮಾಡಿದ್ರೆ ಚಂದ ಅಂತ ಇದೆ ಅವ್ರಗಳಿಗೆ ಅದು ಹೋಗುತ್ತೆ ಅದು ಹೆಂಗಾರು ಬೈ ಹುಗ್ಗೋ ಬೈ ಕೃಕ್ ತುಂಬಾ ನೋಡಿ ನಿಮ್ ಲೈಫಲ್ಲಿ ಯಾರೋ ಯಾವಾಗಲೂ ಯಾರಿಗೋ ಮಾಡ್ತೀನಿ ಅನ್ನೋ ಸಬ್ಜೆಕ್ಟ್ಗಳು ಎಲ್ಲೋ ಸುತ್ತಿ ಬೆಳೆಸಿ ಎರಡು ಮೂರು ವರ್ಷ ಆದ್ಮೇಲೆ ನಮ್ಮ ಹತ್ರ ಬಂದಿರುತ್ತದು ಸೊ ಆತರ ಇಲ್ಲೆಲ್ಲ ನಿಮಿತ್ತ ಯಾರು ಹೇಳೋಂಗಿಲ್ಲ ಆ ಪಾತ್ರಕ್ಕೆ ನಿಮ್ಮ ಹೆಸರಿತ್ತು ನೀವು ಬಂದ್ರಿ ಅಷ್ಟೇ ನೀನಿಲ್ಲ ಅದರಲ್ಲಿ ಸೊ ಆತರ ಪ್ರತಿ ಸಿನಿಮಾದಲ್ಲೂ ನನಗೊಂದು ನಡೀತಾ ಇರುತ್ತೆ ಈಗ ಕುರುಕ್ಷೇತ್ರ ಮಾಡಬೇಕಾದ್ರೆ ಆ ಶಕುನಿ ಕರೆ ಅಂದ್ರೆ ಒಂದು ಒಳಗಡೆ ಒಬ್ಬ ಎಲ್ಲೋ ಒಂದು ಸಣ್ಣ ಕಲಾವಿದ ಅಯ್ಯೋ ಇದು ನನಗೆ ಸಿಕ್ಕಿದ್ರೆ ಅನ್ಕೊಂಡು ಎಲ್ಲಿ ಕಚ್ಕೊಂಡು ಮಾತಾಡ್ತೀವಿ ಗೊತ್ತಾ ಆತರ ಅದಾದ್ಮೇಲೆ ರಾಬರ್ಟ್ ಅಲ್ಲಿ ನಮ್ಮ ಶಿವರಾಜ್ ಕೇರ್ಪೇಡ್ ಅವ್ರು ಮಾಡಿದ್ರು ಆ ಬಾಬಿ ಕ್ಯಾರೆಕ್ಟರ್ ಅಂದರೆ ಒಬ್ಬ ಕಲಾವಿದಾಗ ಅನ್ಸೋದು ಇದು ಪಾತ್ರ ನನಗೆ ಸಿಕ್ಕಿದ್ರೆ ಆಟ ಆಡ್ಬೋದಾಗಿತ್ತು ಈ ಸಿನಿಮಾದಲ್ಲಿ ನಿಜವಾಗ್ಲೂ ಹೊಟ್ಟೆ ಉರಿ ಪಡ್ಕೊಂಡು ಅವ್ರು ಮಾಡ್ಬೇಕಾರೆಲ್ಲ ಸುಮ್ಮನೆ ಕುತ್ಕೊಂಡು ಅಯ್ಯೋ ಅಯ್ಯಯ್ಯೋ ಅಂತ ಇಚ್ಕೊತ ಇದ್ದು ಅದು ಬಿರದರ್ಶ ಕ್ಯಾರೆಕ್ಟರ್ಗಳು ಪಕ್ಕದಲ್ಲೇ ಇರ್ತಾ ಇದೆ ಆದರೂ ಹೊಟ್ಟೆ ಎಲ್ಲ ಇದೆ ಇದು ನನಗೆ ಸಿಕ್ಕಿದ್ರೆ ಅಂತ ಯಾಕಂದ್ರೆ ಅಷ್ಟು ಒಳ್ಳೆ ಪಾತ್ರ ಹೇಳ್ತಾ ಅವರು ತುಂಬಾ ಇದೆ ಯಾಕಂದ್ರೆ ಈ ಸಿನಿಮಾ ನೀವುಗಳು ನೋಡಿ ಆಮೇಲೆ ನೀವು ಕೇಳೋ ಪ್ರಶ್ನೆಗೆ ಮಾತಾಡೋಕೆ ತುಂಬ ಚೆನ್ನಾಗಿರುತ್ತೆ ಯಾಕಂದರೆ ಅದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಈಗ ಸುದ್ದಿಮಾ ಹೇಳಿದ್ರು ಎಷ್ಟೋ ಜನ ಅಲ್ಲಿ ಏನು ಹೇಳ್ತಾ ಇದ್ರ ಅಂತಲೇ ಅರ್ಥ ಆಗೋಲ್ಲ ಸುಮಾರು ಜನ ನಾನು ಹೇಳ್ತೀನಿ ನಂದೇ ಒಂದ್ಸಲಿ ಅರ್ಥ ಆಗಲ್ಲ ಆದರೆ ಇದ್ರಲ್ಲಿ ಒಂದು ಮಾತ್ರ ಹೇಳ್ತೀನಿ ಹೆಣ್ಣಿಗೆ ತನ್ನ ಹೆಣ್ತನದ ಬಗ್ಗೆ ಮಾತಾಡಿದಾಗ ಆ ಹೆಣ್ಣು ಕಣ್ಣಲ್ಲಿ ತೋರಿಸೋ ಒಂದು ನೋವಿದೆಯಲ್ಲ ಇದೆಯಲ್ಲ ಅದಲ್ಲೊಟ್ಟು ಉತ್ಕೋಬೇಕು ನಾವಲ್ಲ ಬರೀ ಕಣ್ಣಲ್ಲಿ ಒಂದಿಷ್ಟು ಮಾಡಿದರೆ ಎಂತ ಎಂತಂದ್ರೆ ಅದು ತೂ ತೂ ಥೂ ತೂ ಅನಿಸ್ಬಿಡುತ್ತೆ ಯಾವ ಥರ ಕಲಾವಿದು ನಮ್ಮ ಸಿನಿಮಾದಲ್ಲಿ ಇದಾರೆ ಅನ್ನೋದೇ ನಮಗೆ ತೋಡ್ಬೋದು ಈಗ ರೋಹಿತ್ ಆಗ್ಬೋದು ನ್ಯಾಷನಲ್ ಅವಾರ್ಡ್ ವಿನ್ನರು ಆತ ಅವ್ನಿಗೆ ಅಚ್ಚುಲಿ ಒಂದು ಸಲ ಕೇಳಬೇಡ ಸರ್ ಒಂದ್ಸಲ ಅವಾರ್ಡ್ ತಂದು ಕೊಡಿ ಸರ್ ನೋಡ್ಬೇಕು ಹೆಂಗಿರುತ್ತೆ ಅವಾರ್ಡ್ ಅಂತೇಳಿ ಯಾಕಂದ್ರೆ ಬರೀ ಸ್ಟೇಟ್ ಅವಾರ್ಡ್ ಅವ್ರಿಗೆ ಇರೋದು ನಾನು ನ್ಯಾಷನಲ್ಗೆಲ್ಲ ಹೋಗೋದೇ ಆದ್ರೆ ಸೊ ಕೇಳ್ಬೇಡ ಒಂದ್ಸಲಿ ತೋರಿಸಿ ಸರ್ ಪಾಪ ಅವ್ರು ಮೈಸೂರಿಂದ ಹಾಕೊಂಬಂದು ತೋರಿಸೋದು ಸೊ ಅಷ್ಟೊಳೆ ಅದ್ಭುತವಾದ ಕಲಾವಿದ್ರು ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಇದು ಪುಣ್ಯ ಇನ್ನು ಲಾಸ್ಟ್ ಅಂತ ಲೀಸ್ಟ್ ಅಂತಲ್ಲ ಫಸ್ಟ್ ಆಫ್ ಆಲ್ ನಮ್ಮ ಹೀರೋಯಿನ್ ನಾನು ಹೇಳೋದು ಹಾಟ್ಲಿ ವೆಲ್ಕಮ್ ಅಂತೇಳಿ ಆಮೇಲೆ ಒಂದೇಷ್ಟು ತಿನ್ ಕೇಳಬೇಕು ಇಲ್ಲಿ ನಿಂದು ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಮುಂದೊಂದು ಇನ್ನೂರ ಐದು ಸಿನಿಮಾ ಆಗಿರ್ಬೋದು ನಿಂದ ಇನ್ನೂರು ಆರನೇ ಸಿನಿಮಾ ತರ ಎಲ್ಲರೂ ನೋಡ್ತಾ ಇರ್ತಾರೆ ಯಾಕಂದ್ರೆ ಅಷ್ಟು ಅವ್ರದ್ದು ಇನ್ನೂರು ಇನ್ನೂರ ಐದು ಸಿನಿಮಾ ಎಕ್ಸ್ಪೀರಿಯನ್ಸ್ ನಿನ್ನ ಹತ್ರ ನೋಡ್ತಾ ಇರ್ತಾರೆ ಸೊ ಕಲಾವಿದರಿಗೆ ಅದೊಂದು ಶಾಪ ಅವ್ರ ಮಕ್ಕಳಾಗ್ ಬಿಡ್ತೀವಲ್ಲ ಅದು ಶಾಪ ನನಗೆ ಆದರೆ ಈ ಸಿನಿಮಾದಲ್ಲಿ ಆ ಶಾಪನ ವರ ಮಾಡಿಕೊಂಡು ನಾನು ತುಂಬಾ ಜನ ಕೇಳೋದಲ್ಲ ಅಂದ್ರೆ ಹೋಗ್ಲೋದೇ ಬಿಡೋದು ಏನೋ ಮೇರಾ ಅಂದ್ಬಿಟ್ಟು ನಾವೇನು ಹೇಳ್ತೀವಿ ಸುಮ್ಮನೆ ನಮ್ಮದು ನಂಬೆ ದೊಡ್ಡದು ಹಂಗೆಲ್ಲ ಹೇಳ್ತೀವಲ್ಲ ಖಂಡಿತ ತುಂಬ ಕಮ್ಮಿ ಕಲಾವಿದರು ನಾನು ನೋಡಿರೋದು ಅಂದರೆ ಒಂದು ಇದೇ ಫೀಲ್ಡಿಗೆ ಬರ್ತೀನಿ ಯಾಕಂದರೆ ಕೋಟಿ ನಿರ್ಮಾಪಕರು ರಾಮೋಹಂತವ ಮಗಳಾಗಿ ಕನಸಿರಡಿ ನಿಮ್ಗೆ ಏನು ಹೆಸರು ಕೊಡೋದು ಒಂದು ಅಂತ ಏನು ನಮ್ಗೆ ಅವಾಗ ಅನ್ನಿಸ್ತು ಮಲಾಶ್ರೀ ಮ್ಯಾಮ್ ಅವ್ರ ಮಗಳಾಗಿ ಬಟ್ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡು ಒನ್ ಟೇಕ್ ಆರ್ಟಿಸ್ಟ್ನ ನೋಡಿದ್ರು ಪ್ರಿಪೇರ್ ಮಾಡ್ಕೋತಿದ್ರು ಮನೇಲಿ ಏನ್ ಮಾಡ್ತಿದ್ರು ದಟ್ಸ್ ಲನ್ ಬಿಸ್ನೆಸ್ ಬಟ್ ಸ್ಪಾಟ್ ಬಂದು ಬೇರೆ ಕಲಾವಿದರಿಗೆ ಕಾಯಿಸ್ತೇನೆ ಪಟ್ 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 ನಾವು ಏನಾಯ್ತು ಅನಿಸ್ಬೇಕು ನಮ್ಗೆ ಮುಂದ್ಗಡೆ ಇಲ್ಲ ಯಾಕಂದ್ರೆ ನಮ್ಮ ತಂದೆ ಒಂದು ಮಾತು ಯಾವಾಗಲೂ ಒಂದ್ಸಲಿ ಒಂದ್ಸಲ ಐಲೈನ್ಸ್ ನಾವು ಯಾವ್ದೋ ಶೂಟಿಂಗ್ ನಮ್ಮ ತಾಯಿ ಜೊತೆ ನಮ್ಮ ತಂದೆ ಜೊತೆ ಬಂದಾಗ ಇದು ಯಾವ್ದೋದು ರಾಣಿ ಮಹಾರಾಣಿ ಯಾವ್ದೋ ಸಿನಿಮಾ ಮಾಡ್ತಿದ್ರು ಮಹರ್ಷಿಯವರು ಸೊ ಪರಿಚಯ ಮಾಡಿಸೋರು ಎಲ್ಲ ಆಯ್ತು ಅವ್ರು ಹೋದ್ಮೇಲೆ ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಹೇಳಿದ್ರು ನನಗೆ ಯಾರ ಮುಂದೆ ಆ್ಯಕ್ಟ್ ಮಾಡಬೇಕಾದ್ರು ಇದ್ರಕ್ಕಾಗೋಣ ಅಂದ್ರೆ ಮೀನಾ ನಮ್ಮಅಪ್ಪನ ನಮ್ಮಮ್ಮನ ಹೋಗೋಬರು ಅಂತ ಕರಿತಾ ಇದ್ದಿದ್ದು ಸೊ ಬಟ್ ಈ ಅಮ್ಮನ ಮುಂದೆ ಮಾಡ್ಬೇಕಾದ್ರೆ ತುಂಬ ಭಯ ಆಗುತ್ತೆ ನನಗೆ ಯಾಕಂದರೆ ಯಾವ ಅಲ್ಲಿ ನುಗ್ಗ ಅಂತ ಗೊತ್ತಿಲ್ಲ ಅಂತ ತುಂಬ ಹೇಳೋರು ಅಂತಂದೆ ಯಾಕಂದ್ರೆ ಯಾಕಂದರೆ ಎಸ್ ಪಿ ಭಾರ್ಗವಿ ನೋಡ್ಬೋದು ಇದು ಸೊ ಆ ಥರ ಅಂಥ ಕಲಾವಿದೆ ಮಗಳಾಗಿ ಅವ್ರು ಆರಾಮಾಗೆ ಬರ್ಬೋದಾಗಿ ಪ್ರಾಬ್ಲಮ್ ಇರಲಿಲ್ಲ ಬಟ್ ಪ್ರಿಪೇರ್ ಆದ್ರಲ್ಲ ಸೊ ಅದಕ್ಕೆ ಹೇಳೋದು ಪ್ರಿಪರೇಷನ್ ಮಸ್ಟ್ ಆ್ಯಂಡ್ ಶೂಟ್ ಯಾರಾಗಲಿ ಅವನ ದೊಡ್ಡ ಕಲಾವಿದ ಮಗನೇ ಆಗಲಿ ಹೊಸುಬಾನೇ ಆಗಲಿ ಚಿತ್ರರಂಗನ ತಿಳ್ಕೊಂಡು ಅರ್ತ್ಕೊಂಡು ಬರೋಂಥದ್ದು ಸೊ ಆರಾಧನವ್ರಿಗೆ ಹಾರ್ಡ್ಲಿ ವೆಲ್ಕಮ್ ಗಾಡ್ ಬ್ಲೆಸ್ಸಿ ಅಂತ ಹೇಳ್ತಾ ಈಗ ನಮ್ಮ ತರುಣ ಹಾಗೆಯೇ ನಮ್ಮ ಸುಧಾ ಇವರಿಬ್ಬರು ಗಂಡ ಹೆಂಗೆ ಎಷ್ಟು ಚೆನ್ನಾಗಿ ಅಂತಂದರೆ ಏನು ಬೇಕು ಅಂತ ಆತನಿಗೆ ಚೆನ್ನಾಗಿ ಗೊತ್ತು ಏನು ಬೇಕು ಅಂತ ಈತನಿಗೆ ಚೆನ್ನಾಗೊತ್ತು ಇವ್ರುಗಳ ಜೊತೆಗೆ ನಮ್ಮ ಜಡೇಶು ಮಾಸ್ತಿ ಮಾಸ್ತಿಯವರು ಆಮೇಲೆ ಪ್ರಕಾಶ್ ಹೆಟ್ರು ಇವ್ರು ನಾಲ್ಕೈದು ಜನ ಸೇರ್ಕೊಂಡ್ರೆ ಎಂಥವ್ರು ಬೇಕಾದ್ರೆ ಏನು ಬೇಕಾದ್ರು ಮಾಡ್ತಾರೆ ಅನ್ನೋದಕ್ಕೆ ಇವರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೂಡ ಕೇಳ್ತಾರೆ ಯಾರ್ಗೇಂಗೆ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಇಟ್ಕೊಂಡು ಒಂದು ಕಾಟ್ಯಾರಂಥ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳ್ರಿ ಯಾಕಂದ್ರೆ ರಾಮ್ ಲಕ್ಷ್ಮಣ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದೀರಾ ಯೂಜ್ವಲಿ ಒಂದು ಐವತ್ತು ಸಿನಿಮಾ ನಾಲ್ಕು ನಾಲ್ಕು ಫೈಟ್ ಅಂದ್ರೂ ಕೂಡ ಹೆಚ್ಚು ಒಂದು ನಾಲ್ಕು ಫೈಟ್ ಆಗಿರ್ಬೋದು ನಾನು ಅಂದ್ಕೊಳ್ತೀನಿ ಆದರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀವಿ ಒಂದು ಫೈಟ್ ಎರಡು ಕೈ ಇದೆ ಇನ್ನೊಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಕೈಗಳೇ ಇಲ್ಲ ಅವನು ಹೆಂಗೆ ಫೈಟ್ ಮಾಡುವ ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಕ್ ನಿಂತೀನಿ ಬಟ್ ಯಾ ಬಟ್ ಮೂರು ಫೈಟಲ್ಲೂ ಮೂರು ಥರ ಇದೆ ಏನಕ್ಕೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಹೊಸದೇನ್ ಮಾಡಿದ್ರೆ ನೀವು ಹೋಗಿ ಅದೇ ಫೈಟ್ ಅಲ್ಲ ಅಂತ ಈಗ ಕೊಟ್ಟಿದ್ದೀನಿ ನಾನೇ ಹೇಳ್ತಾ ಇದ್ದೀರಲ್ಲ ಮೂರೇ ಫೈಟ್ ಇಡೀ ಸಿನಿಮಾ ನಾವು ಮಾಡೋದು ಒಂದು ಫೈಟ್ ಎರಡೂ ಕೈ ಇದೆ ಒಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಎರಡು ಕೈನು ಇಲ್ಲ ಸೊ ಇಷ್ಟು ಸಾಕು ಅಂತ ಅಂದ್ಕೊಳ್ತೀನಿ ಏನಕ್ಕೆ ಒಂದು ಸ್ಪೆಷಲ್ ಅಂತ ಹೇಳ್ತೀನಿ ಅಂತ ಹಾಂ ಎಲ್ಲರೂ ಸಿನಿಮಾಗಳಲ್ಲಿ ನಾವು ಅಂದ್ಕೊಳ್ತೀವಿ ಹೀರೋ ಎಂಟ್ರಿ ಅಂತ ಅಂತಾನೆ ವಾವ್ ಢಮ್ ಢಮಾಕ್ ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಆಯ್ಬೇಕು ಫಸ್ಟ್ ಫೈಟ್ ಬರಬೇಕು ಅಂದ್ರೆ ನಲವತ್ತು ನಿಮಿಷ ತಪ್ಪೇನಿಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ ಹೀರೋ ಈಗ ಒಂದ್ ಸಾಂಗಲ್ಲಿ ಬರ್ತಾನೆ ಅಲ್ಲಿ ಬರ್ತಾನೆ ಅಂತ ಅದೇ ಕಂಟೆಂಟ್ ಅಂತ ಏನಿಕ್ಕೆ ಹೇಳ್ತಾ ಇದ್ರು ಅಂತ ಈಗ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊಂದು ಮಾತಾಡಿದ್ರು ನಿಮ್ಗೆ ಓಕೆ ಇದು ಒಂದು ಒಂದು ಹಿಂಗೆ ಆಬ್ವಿಯಸ್ಲಿ ಪಾಪ ದಿಲೀಪ್ ಆಕ್ಚುಲಿ ಇಲ್ಲಾದ್ರೂ ವಾರದಲ್ಲಿ ಒಂದು ಹತ್ತು ಪ್ರೆಸ್ಫಿಟ್ಗಳು ಹೋಗಿರ್ತೀರ ನನ್ ಸ್ಪೆಷಲ್ ಅನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಹೇಳಿರ್ತಾರೆ ಈಗ ಒಂದು ದರ್ಶನ್ ಸಿನಿಮಾದಾಗ ನೀವು ಸರ್ವೇ ಸಾಮಾನು ಎಲ್ಲರೂ ನಮ್ಗೆ ಕೊಟ್ಟೀರಾ ಎಲ್ಲ ಫೈಟೋ ಒಂದು ಸಾಂಗಲ್ಲ ಬರ್ತಾನಾ ಅಂತ ಅಂತಾರೆ ಅದಕ್ಕೆ ಹೇಳುತ್ತಲ್ಲ ಫಸ್ಟ್ ಸಾಂಗ್ ನೋಡೋಕೆ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಪಾಯಿಂಟ್ ಬರೋದಕ್ಕೆ ನಲ್ವತ್ತು ಚಾಕ್ ಆಗಬೇಕು ಅಂತ ಇದು ನಮ್ಮ ಕಾಟೇರ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳಿಲಿ ರೈಬೆ ಗ್ರೌಂಡ್ಸ್ ರೆವೇ ಗೋಂಡ್ಸಲ್ಲಿ ಈ ಸಾಂಗ್ನಾಗ ಟ್ರೈಲರ್ ರಿಲೀಸ್ ಮಾಡ್ತಾ ಇದ್ವಿ ಸೊ ಎಲ್ಲ ಬನ್ನಿ ಎಲ್ಲ ಆರ್ ಸಿ ಆರ್ ಎಸಿ ಅಂತ ಕೇಳ್ಕೊಳ್ತೀನಿ ಆಮೇಲೆ ಎಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೆ ರೈತರ ಮೇಲೆ ಇನ್ನೇನೂ ದೊಡ್ಡದಾಗ ಅದು ಇದು ಅಂತೇಳಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲನೇ ಸಲಿನೇ ಬಿಟ್ಟಿದ್ದು ಹಿಂದಿರೋರಿಗೆ ದಾರಿ ಮುಂದಿರೋ ಜವಾಬ್ದಾರಿ ಹೇಳಿದ್ರು ಸೊ ಅದೇ ಥರ ಲೀಡ್ ಆಗೋಂಥ ಒಂದು ಸಿನಿಮಾ ಇದೆ ಥ್ಯಾಂಕ್ ಯು ಏನಾರಿದ್ರೆ ಕೇಳಿದ್ರೆ ಕೇಳಿ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆ ಮೇಲೆ ಹತ್ತುವರೆ ಮಾಣಿಂಗ್ ಶೋಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಸಂಡ ಶುಕ್ರ ಗುರುವಾರ ಶುಕ್ರವಾರ ಸೊ ಅಟ್ಯಾರ ಬರ್ತಾ ಇದೆ ಎಲ್ಲರೂ ನೋಡಾರ ನೀವು ನೋಡಿ ಜೊತೆ ಚರ್ಮ ನಾವು ನೋಡ್ತೀವಿ ಯಾಕಂದ್ರೆ ನಮಗೂ ಏನು ತೋರಿಸಿಲ್ಲ ಬರೀ ರಫ್ ಆಗಲಿ ಇಲ್ಲಿ ಡಬ್ಬಿಂಗ್ ಡಿಪಿಂಗ್ ಮಾಡಿದಾಗ ನಾವು ನೋಡಿರೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ನಮ್ಮ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಈ ಥರ ಸಿನಿಮಾ ಒಪ್ಕೊಂಡು ಹೇ ಮಾಡ್ತೀನಿ ದಿನ ಅಂತ ಅಂದ್ಬಿಟ್ಟು ಯಾಕಂದರೆ ಎಲ್ಲರೂ ಮಾಡೋದು ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದರೆ ಅಪೇಕ್ಷಿಸಿದಲ್ಲ ಯಾಕಂದರೆ ನಮ್ಗೆ ಈ ಸಿನಿಮಾ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಯಾವನೇಲೆ ಹೊಟ್ಟೋದ ಇನ್ನೇಲೆ ಹೊರಟೋದಿಲ್ಲ ಒಂದು ಎರಡು ಹಳ್ಳಿ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದು ಹಳ್ಳಿ ಹಾಕ್ಬಿಟ್ಟು ಅದನ್ನೇ ಸಹ ಆಲ್ಟ್ರು ಮಾಡಿ ಇನ್ನೊಂದು ಹಳ್ಳಿ ಮಾಡ್ಕೋಬೋದಾಗಿತ್ತು ಇಲ್ಲಲ್ಲಪ್ಪ ಬೇರೆನೇ ಮಾಡೋಣ ಅಂತೇಳಿ ನಾನು ಹಾಗೂ ಇಲ್ಲೆ ನಿನಗೆ ಏನ್ ತಾತ ಈ ಥರ ಇದು ಹದಿನೈಸೆ ಎಲ್ಲ ಚೇಂಜ್ ಮಾಡೋದು ಗೊತ್ತಾಗಲ್ಲ ಅಂತ ಇಲ್ಲ ನಂಗೆ ಹಂಗೆ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳ ಕೂರಿಸೋದು ಆದರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಕೊಳ್ತಿದೆ ಒಬ್ಬ ಎರಡು ತಿಂಗಳು ಡ್ರೈವರ್ ಆಗ ಇಟ್ಟಿದ್ದು ನನಗೆ ಆಕ್ಚುಲಿ ಸುಮ್ಮನೆ ಕೆಲಸ ಮನೆಗೆ ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದ್ರೆ ಬಟ್ ಎರಡು ಆದಮೇಲೆ ಬಂದ ಹಳ್ಳಿ ನೋಡಿದಾಗ ಯಾವ ತರ ಎರಡು ತಿಂಗಳು ಕಾದಿದ ತುಂಬ ಚೆನ್ನಾಗೈತೆ ಅಂತ ಹೇಳಿ ಸೊ ಆ ಥರ ಒಂದು ಪ್ಯಾಷನೇಟರ್ ಅಂತ ಪ್ರೊಡ್ಯೂಸರು ಸೊ ಈ ಥರ ಸಬ್ಜೆಕ್ಟ್ಗಳು ಯಾರೇ ತೊಗೊಂಡ್ಬಂದ್ರೂ ನಾವು ತಾತಕ್ಕೆ ಒಪ್ಸೋದು ಒಪ್ಸೋದೊಂದೇ ಕಷ್ಟ ಒಪ್ಸೋದ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನಿಮಾ ನಮ್ಮ ಜಾಗ ಇದು ಯಾರಿಗೂ ಎದ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ ಮನೆಗೆ ಯಾರು ಬರಕೋ ಇನ್ನೊಬ್ಬರಿಗೆ ಅವ್ರಿಗೆ ಎದ್ರಿಕೆ ಇರ್ಬೇಕು ಅವ್ರದ್ದು ನಮ್ಗೆ ಯಾಕೆ ಎದ್ರಿಕೆ ಹಾಗಾದ್ರೆ ಕನ್ನಡ ಜನಗಳು ಇದ್ದಾರೋ ಇಲ್ವಾ ಅಂತ ನಮಗೆ ಡೌಟ್ ಬರ್ಬಿಡ್ಬೇಕು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗರಿಗೆ ಯಾವಾಗಲೂ ಕೈ ಹಿಡಿದೇ ಹಿಡಿತಾರೆ ಆಮೇಲೆ ನಾವು ಯಾವುದೇ ಪ್ಯಾನಿಕ್ನ ಸಿನಿಮಾ ಮಾಡಿಲ್ಲ ಸುಮ್ಮನೆ अब कन्ड सिम कर्नाटक जनताकोस्कर सिंह सिम अंत थैंक यू थैंक यू